ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಭಾರತೀಯರಿಗೂ ನಿಜವಾಗ್ಲೂ ನಾವು ಒಂದು ಭಾರತ ದೇಶದಲ್ಲಿ ಹುಟ್ಟಿದೀವಿ ಅಂದರೆ ನಿಜವಾಗ್ಲೂ ನಾವು ಪುಣ್ಯ ಮಾಡಿರಬೇಕು. ಏನಪ್ಪ ವಿಚಾರ ಅಂದರೆ, ಇವತ್ತು ದೇಶ ಅಂದರೆ ಏನು, ದೇಶವೆಂದರೆ ಏನು ಅನ್ನೋದು ಸುಮಾರು ಜನಕ್ಕೆ ಗೊತ್ತಿಲ್ಲ. ದೇಶ ಅಂದರೆ ಬರೇ ನಾ ಜಾತಿ, ಈ ಜಾತಿ, ಈ ಧರ್ಮ ಅನ್ಕೊಂಡು ಕುತ್ಕೊಂಡಿದ್ದಾರೆ. ಇಲ್ಲಿ ದೇಶವೆಂದರೆ ಕಲ್ಲು ಮಣ್ಣಲ್ಲ, ಗುಡಿಯಲ್ಲ, ಬಾವುಟವಲ್ಲ. ದೇಶವೆಂದರೆ ಜಾತಿಯಲ್ಲ, ಧರ್ಮವಲ್ಲ, ಪಕ್ಷವಲ್ಲ, ನಾಯಕರಲ್ಲ. ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ. ದೇಶವೆಂದರೆ ಕಲ್ಲಲ್ಲ, ಮಣ್ಣಲ್ಲ, ಗುಡಿಯಲ್ಲ, ಬಾವುಟವಲ್ಲ, ಜಾತಿಯಲ್ಲ, ಧರ್ಮವಲ್ಲ, ಪಕ್ಷವಲ್ಲ, ನಾಯಕರಲ್ಲ. ದೇಶವೆಂದರೆ ಗುಡಿ ಚರ್ಚ್ಗಳು ಅಲ್ಲ. ದೇಶವೆಂದರೆ ಗುಡಿ ಚರ್ಚ್ಗಳು ಅಲ್ಲ, ಮಸೀದಿಯಲ್ಲ, ದ್ವೇಷವಲ್ಲ. ದೇಶ ಅಂದರೆ ದ್ವೇಷವಲ್ಲ, ದೊಂಬಿಯಲ್ಲ, ಕುಲವಲ್ಲ, ಮತ್ತಾವಲ್ಲ, ಇದ್ಯಾವುದು ಅಲ್ಲವೇ ಅಲ್ಲ. ದೇಶವೆಂದರೆ ಇಲ್ಲಿ ಬದುಕುವ ಜನರು, ಇಲ್ಲಿ ಬದುಕುವ ಜನರೇ ದೇಶ. ನಾವಿದ್ರೆ ದೇಶ, ಜನರಿದ್ರು ತಾನೇ. ಜನರನ್ನೇ ಇಲ್ಲ ಅಂದರೆ ಏನಂತ ಕರಿತೀರಿ ದೇಶಕ್ಕೆ? ಯಾರು ಕರೀತಾರೆ? ನಾವು ಎಲ್ಲ ಒಂದು ಒಟ್ಟುಗೂಡಿ ಒಗ್ಗೂಡಿದರೆ ಒಂದು ರಾಜ್ಯ ಆಗುತ್ತೆ, ಒಂದು ದೇಶ ಆಗುತ್ತೆ. ನಾವೆಲ್ಲ ಜನಗಳಿದ್ರೇ, ಬದುಕಿದ್ರೇ ಜನ. ಬದುಕೇ ಇಲ್ಲ ಅಂದ್ರೆ ಎಲ್ಲಿರ್ತಾರೆ ಜನ? ಬದುಕಲ್ವಾ? ಬದುಕಿದ್ರೆ ನಾವು ಜನ ಇರ್ತೀವಿ. ವ್ಯವಸಾಯ ಇದೆ, ಬದುಕಿದೆ, ಕೆಲಸ ಇದೆ, ಉದ್ಯೋಗಗಳಿದ್ದಾವೆ. ಕುಂಬಾರ, ಚಮ್ಮಾರ ಮತ್ತು ರೈತ, ಬೇಕಾದಷ್ಟು ಉದ್ಯೋಗಗಳಿದ್ದಾವೆ. ಅವೆಲ್ಲ ಇದ್ದರೂ ಒಗ್ಗೂಡಿ ಬದುಕುವ ಜೀವನನೇ ಒಂದು ನಮ್ಮ ಭಾರತ ದೇಶ, ಜನಗಳೇ ಒಂದು ದೇಶ. ಅದರಿಂದ ದಯವಿಟ್ಟು ಇಲ್ಲಿ ಯಾವುದು ದ್ವೇಷ ಬೇಡ, ಯಾವುದು ದೊಂಬಿ ಗಲಾಟೆಗಳು ಬೇಡ. ನಾವೆಲ್ಲರೂ ಒಂದೇ ಅಂತ ನಾವೆಲ್ಲಿವರೆಗೂ ಬದುಕೋದಿಲ್ವೋ ಅಲ್ಲಿವರೆಗೂ ನಾವ್ಯಾರು ಮನುಷ್ಯರಾಗಿರಲ್ಲ. ಇಲ್ಲೆಲ್ಲ ನಾನು ನಂದೇ ನಡಿಬೇಕು, ನಂದೇ ಆಗಬೇಕು, ಎಲ್ಲ ನನ್ನಿಂದನೇ ಆಗಬೇಕು, ನಾವೇ ಮಾಡಿದ್ದು, ನಾವೇ ಅಲ್ಲಾಡಿಸಿದ್ದು, ನಾವೇ ಕಿತ್ಕೋಟಿ ಹಾಕಿದ್ದು, ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ದೇಶ ಅಭಿವೃದ್ಧಿ ಆಗಲ್ಲ, ದೇಶದ ಜನ ಅಭಿವೃದ್ಧಿ ಆಗಲ್ಲ. ಅಭಿವೃದ್ಧಿ ಆಗೋರು ಆಗ್ತಾರೆ, ನಾವು ಯಾವಾಗಲೂ ಹಿಂಗೆ ಇರ್ತೀವಿ. ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿದ್ದಾರೆ. ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ. ಬೇರೆ ದೇಶಕ್ಕೆ ಹೋಗಿ ನಮ್ಮ ದೇಶದ ಥರ ತಾರತಮ್ಯಗಳಿಲ್ಲ, ಜಾತಿ ಧರ್ಮಗಳಿಲ್ಲ. ಅಲ್ಲಿದ್ದರೆ ಒಂದೇ ಧರ್ಮಗಳು, ಮಾನವ ಧರ್ಮ, ಮನುಷ್ಯತ್ವ ಧರ್ಮ, ನ್ಯಾಯ, ನೀತಿ, ಇವೆಲ್ಲ ಇದ್ದಾವೆ. ಬೇರೆ ದೇಶದಲ್ಲಿ ಇದ್ದಾವೆ, ಕೆಲವು ದೇಶಗಳು ಇದ್ದಾವೆ, ಏನು ಮಾಡೋಕ್ಕಾಗಲ್ಲ. ಆದರೆ ನಾವೆಲ್ಲ ಒಗ್ಗೂಡ್ಕೊಂಡು ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯರ ಥರ ಬದುಕ್ತಾನೆ, ರಾಕ್ಷಸರ ಥರ ದ್ವೇಷ ತುಂಬಿಕೊಂಡು ಒಬ್ರಿಗೊಬ್ರಿಗೂ ಅಪ್ಪ, ಮಕ್ಕಳು, ಅಕ್ಕ, ತಮ್ಮ, ಅಣ್ಣ, ತಮ್ಮ ಎಲ್ಲ ಕಿತ್ತಾಡ್ಕೊಂಡು, ಯಾಕೆ? ಜಮೀನಿಗೋಸ್ಕರ, ಆಸ್ತಿಗೋಸ್ಕರ ನಾವು ಕಿತ್ತಾಡ್ತಾ ಇರೋದು. ಆಸ್ತಿಗೋಸ್ಕರ, ದುಡ್ಡುಗೋಸ್ಕರ, ಬದುಕಕ್ಕೋಸ್ಕರ, ನನಗೋಸ್ಕರ, ನಮಗೋಸ್ಕರ, ತಮಗೋಸ್ಕರ.
ಈ ಥರ ಜೀವನ ಅಂದರೆ ಭಾಳ ಕಷ್ಟ ಆಗುತ್ತೆ. ಇಲ್ಲಿ ನಮ್ಮ ದೇಶದಲ್ಲಿ ರಾಜಕೀಯ ಇದೆಯಲ್ಲ, ಇದು ಇಂಥ ಕಿತ್ತೋಗಿರೋ ರಾಜಕಾರಣ ಬೇರೆ ಯಾವ ದೇಶದಲ್ಲಿ ಇಲ್ಲ. ಇಲ್ಲಿ ಎಲ್ಲ ಬರ್ತಾನೆ, ಇಲ್ಲಿಂದ ಅಲ್ಲಿಗೆ ಹೋಗ್ತಾನೆ, ಅಲ್ಲಿಂದ ಅಲ್ಲಿಗೆ ಹೋಗ್ತಾನೆ, ಇಲ್ಲಿ ಇನ್ನೊಂದು ಪಕ್ಷದ ಈ ಪಕ್ಷದ ಇವಾಗ ಹೇಳ್ತಾರೆ, ಈ ಪಕ್ಷ ಒಂದು ಅಧಿಕಾರಕ್ಕೆ ಬರುತ್ತೆ, ಇವ್ರು ಹೇಳ್ತಾರೆ ನೀವು ಮಾಡಿರ್ಲಿಲ್ವಾ, ನೀವು ಮಾಡಿರ್ಲಿಲ್ವಾ ಅಂತಂದೇಳಿ. ಮತ್ತು ಇನ್ನೊಬ್ಬರು ಇನ್ನು ತಿರ್ಗಾ ಇನ್ನೊಬ್ಬರು ಬರ್ತಾರೆ, ನೀವು ಮಾಡಿದ್ರಲ್ಲ. ಇಲ್ಲಿ ಏನಾಗ್ಬಿಟ್ಟಿದೆಯಾ ಅಂದರೆ, ಈ ಒಂದು ಪಕ್ಷ ಯಾವುದೇ ಅದು ಯಾವ ಪಕ್ಷನ ಆಗಿರಲಿ, ಈಗ ಒಂದು ಪಕ್ಷ ಬಂದಿರುತ್ತೆ, ಅವ್ರು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಹೆಂಗೆ ತಿನ್ನಬೇಕು, ಹೆಂಗೆ ನುಂಗಬೇಕು, ಯಾವ ರೀತಿ ನೀವು ಬಡ್ದು ಬಾಯಿ ಹಾಕಬೇಕು. ಹಿಂದಿನ ಪಕ್ಷ ಏನು ಹಿಂದೆ ಇತ್ತಲ್ಲ ಆ ಪಕ್ಷ ಹೆಂಗೆ ಹೆಂಗೆ ನಿಂತು ಬಡ್ದು ಬಾಯಿ ಹಾಕಬೋದು ಅಂತ ತೋರಿಸ್ಕೊಟ್ರು. ಅವ್ರ ಚರಂಡಿ ಸಣ್ಣ ಸಣ್ಣ ಮೋರಿಗಳೆಲ್ಲ ಅವ್ರು ತೋರಿಸ್ಕೊಟ್ರು, ನೀವು ಚರಂಡಿ ಮೋರಿಗಳೆಲ್ಲ ತಿನ್ಬೋದು ಅಂತ ತೋರಿಸ್ಕೊಟ್ರು. ಆದರೆ ಈಗ ಇವರು ನದಿ ನದಿನೇ ನುಂಗ್ತಾ ಇದ್ದಾರೆ, ನದಿಗಳು ನದಿಗಳೇ ನುಂಗ್ತಾ ಇದ್ದಾರೆ. ಅವರು ಚರಂಡಿಗಳು ಸಣ್ಣ ಪಣ್ಣ ಆಳುಗಳೆಲ್ಲ ನುಂಗ್ಕೊಂಬಂದರು, ಇವ್ರು ಹಂಗಲ್ಲ, ನದಿ ನದಿನೇ ನುಂಗ್ತಾ ಇದ್ದಾರೆ. ಇವರು ತೋರಿಸ್ಕೊಡ್ತಾರೆ ಮುಂದಿನ ಸರ್ಕಾರ ಮುಂದೆ ಬಂದರು ನೀವು ಯಾವ ಥರ ನುಂಗಬೇಕು. ಚರಂಡಿಗಳು ನುಂಗಿದ್ರು, ಸಣ್ಣ ಸಣ್ಣ ಹಳ್ಳಗಳು ನುಂಗಿದ್ರು, ಈಗ ನದಿಗಳು ನುಂಗ್ತಾ ಇದ್ದಾರೆ. ನೆಕ್ಸ್ಟ್ ಬರೋ ಸರ್ಕಾರ, ಮುಂದೆ ಬರೋ ಸರ್ಕಾರ ಏನು ಮಾಡ್ತಾರೆ, ಅವ್ರು ಸಮುದ್ರನೇ ನುಂಗಿಬಿಡ್ತಾರೆ, ಸಮುದ್ರ ಸಮುದ್ರ ನುಂಗಿಬಿಡ್ತಾರೆ. ಈ ಥರ ನುಂಗ ತೋರಿಸ್ಕೊಡ್ತಾರೆ. ಅಂದರೆ ನೀವು ಸೆಗಣಿ ತಿಂದಿದ್ರಿ, ನಾವು ಸೆಗಣಿ ತಿಂತೀವಿ. ನೀವು ಮಣ್ಣು ತಿಂದಿದ್ರಿ, ನಾವು ಮಣ್ಣು ತಿಂತೀವಿ. ನೀವು ಕಸ ಪಸ ಹಾಕೊಂಡೆಲ್ಲ ತಿಂದಿದ್ರಿ, ನಾವು ಅದಕ್ಕಿಂತ ಸ್ವಲ್ಪ ಜಾಸ್ತಿ ತಿಂತೀವಿ. ಈ ಥರ ಇದ್ದರೆ ಕ್ಷೇತ್ರ, ಊರು, ರಾಜ್ಯ, ದೇಶ ಅಭಿವೃದ್ಧಿ ಆಗಲ್ಲ. ಅವ್ರವ್ರು ಮಾತ್ರ ಅಭಿವೃದ್ಧಿ ಆಗ್ತಾಯಿದ್ದಾರೆ ಹೊರತು ಯಾರು ಕೂಡ ಜನರು ಬಡವರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಹೇಳ್ತಾರಲ್ಲ ಇವರೇನೆ ಓಟ್ ಕೇಳ್ಬೇಕಾರೆ ನಾನು ದೀನ ದಲಿತರ ನಾಯಕ, ಹಿಂದುಳಿದ ನಾಯಕ, ಮುಂದುಳಿದ ನಾಯಕ ಅಂತಂದು ಹೇಳ್ಬಿಟ್ಟು ಇಷ್ಟಿಷ್ಟುದ್ದ ಕಿಲೋಮೀಟರ್ ಗಟ್ಟಲೆ ಭಾಷಣ ಮಾಡಿ ಓಟ್ ತಗೊಂತಾರಲ್ಲ ಚುನಾವಣೆ ಟೈಮಲ್ಲಿ, ಅವು ಬರೇ ಭಾಷಣಕ್ಕೆ ಮಾತ್ರ ಸೀಮಿತವಾಗಿರ್ತವೆ ಅಷ್ಟೇ. ಅವ್ರು ಹೇಳಿರ್ತಾರಲ್ಲ ಯಾವುದು ಕೂಡ ಆ ಚುನಾವಣೆ ಸಮಯದಲ್ಲಿ ಓಟ್ಗೋಸ್ಕರ, ಗೆಲ್ಲೋಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ, ತಮ್ಮ ಏನು ಪಕ್ಷ ಅಧಿಕಾರಕ್ಕೆ ಬರೋಕ್ಕೋಸ್ಕರ ಆಶ್ವಾಸನೆಗಳನ್ನು ಕೊಟ್ಟಿರ್ತಾರಲ್ಲ, ಅವೆಲ್ಲ ಕೊಟ್ಕೊಂತ ಬಂದಿದ್ರೆ ನಮ್ಮ ದೇಶ ಜೊತೆಗೆ ಎಲ್ಲೆಲ್ಲೋ ಇರೋದು ನಮ್ಮ ದೇಶದ ಜನಗಳು ಕೊಡಲ್ಲ. ಬರೀ ಅಧಿಕಾರಕ್ಕೋಸ್ಕರ ಸುಳ್ಳು ಆಶ್ವಾಸನೆ ಕೊಟ್ಟು ಗೆಲ್ತಿದ್ರೆ ಹೊರತು ನಾನಿವತ್ತು 1 ರೂಪಾಯಿ ಚುನಾವಣೆ ಖರ್ಚು ಮಾಡಲ್ಲ, 1 ರೂಪಾಯಿ ನಾನು ವೇಸ್ಟ್ ಮಾಡಲ್ಲ, ಜನಗಳನ್ನು ಉದ್ಧಾರ ಮಾಡ್ತೀನಿ, ಪ್ರತಿಯೊಂದು ಮನೆಯಲ್ಲಿ ಒಬ್ಬ ಕೆಲಸ ಮಾಡಬೇಕು, ಆ ಥರ ಮಾಡ್ತೀನಿ ಅಂತಂದೇಳಿ ಯಾವ ನಾಯಕನ ತಲೆಯಲ್ಲಿಲ್ಲ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಬದಲಾವಣೆ ಆದರೆ ನಮ್ಮ ದೇಶ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ. ಇದೇ ಥರ ಕಿತ್ತಾಡ್ಕೊಂತ ಕುಂತ್ರೆ ಅಷ್ಟೇ, ಮುಗೀತು. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.